Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ಮಲ್ಲಿಕಾರ್ಜುನ ಖರ್ಗೆ ಅವರು Congress ರಾಷ್ಟ್ರಾಧ್ಯಕ್ಷರಾಗಿ ನೇಮಕವಾದಾಗ ನಾವೊಂದು News ಅಂಡ್ ವ್ಯೂಸ್ ಮಾಡಿದ್ದೀವಿ. ಮಲ್ಲಿಕಾರ್ಜುನ ಖರ್ಗೆ ದೇಶದ ಮೊದಲ ದಲಿತ ಪ್ರಧಾನಿ ಆಗ್ತಾರ ಅನ್ನೋ ಕ್ವಶನ್ ಮಾರ್ಕಲ್ಲಿ ಅವತ್ತು ನಮ್ಮ ಕಾರ್ಯಕ್ರಮ ಪ್ರಸಾರವಾಗಿತ್ತು. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕಾಗಿದೆ, ಮಲ್ಲಿಕಾರ್ಜುನ ಖರ್ಗೆ ದೇಶದ ಮೊದಲ ದಲಿತ ಪ್ರಧಾನಿ ಆಗ್ಲಿ ಅಂತ. ಯಾಕಂದ್ರೆ ಅದರಲ್ಲಿ ಎರಡು ಕಾರಣಗಳಿವೆ. ಒಂದು ದಲಿತ ಎಂಬ ಕಾರಣ, ಮತ್ತೊಂದು ದಕ್ಷಿಣ ಭಾರತೀಯ ಎಂಬ ಕಾರಣಕ್ಕೆ. ಇಂಡಿಯಾ ಒಕ್ಕೂಟದ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಪ್ರಸ್ತಾಪ ಆಗ್ತಿರುವ ಈ ಹೊತ್ತಲ್ಲಿ ಖರ್ಗೆಯವರು ಈ ದೇಶದ ಮೊದಲ ದಲಿತ ಪ್ರಧಾನಿ ಆಗ್ತಾರ ಎಂಬ ಪ್ರಶ್ನೆ ಇರುವಾಗ ಖರ್ಗೆ ಈ ದೇಶದ ಮೊದಲ ಪ್ರಧಾನಿಯಾಗ್ಲಿ ಎಂದು ಆಶಿಸಬೇಕಾಗಿದೆ. ಸದ್ಯ ಖರ್ಗೆ ಅವರ ಮೂಲಕ ಆ ಸಾಧ್ಯತೆಯೊಂದು ಕಾಣ್ತಾ ಇದೆ. ಇಲ್ಲಾಂದ್ರೆ ಈ ದೇಶ ಯಾವತ್ತೂ ದಲಿತ ವ್ಯಕ್ತಿಯೊಬ್ಬರನ್ನ ತನ್ನ ಪ್ರಧಾನಿ ಪಟ್ಟದಲ್ಲಿ ಕೂರಿಸುತ್ತೋ ಗೊತ್ತಿಲ್ಲ. ಖರ್ಗೆ ಅವರಿಗೆ ಈ ಅವಕಾಶ ತಪ್ಪಿದ್ರೆ ಮತ್ತೊಬ್ಬ ದಲಿತ ಈ ದೇಶದ ಪ್ರಧಾನಿಯಾಗೋದು ಇನ್ನೊಂದು ನೂರು ವರ್ಷಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಈ ಅವಕಾಶವು ತಪ್ಪಿದ್ರೆ ಇನ್ನೊಬ್ಬ ದಲಿತ ಪ್ರಧಾನಿಯಾಗೋ ಸಾಧ್ಯತೆ ಸದ್ಯಕ್ಕಂತೂ ಕಣ್ಣಿಗೆ ಕಾಣ್ತಾ ಇಲ್ಲ. ಹೀಗಾಗಿ ಖರ್ಗೆ ಅವರು, ಅದರಲ್ಲೂ ಕನ್ನಡಿಗ ಒಬ್ರು ಈ ದೇಶದ ಮುಂದಿನ ಪ್ರಧಾನಿಯಾಗ್ಲಿ ಅನ್ನೋದು ನಮ್ಮ ಬಯಕೆ. ನಮ್ಮ ದೇಶದ ದುರಂತ ಅಂದ್ರೆ ದಲಿತರೇ ಬಹುಸಂಖ್ಯಾತರಾಗಿರೋ ಭಾರತದಲ್ಲಿ ಈವರೆಗೆ ಯಾವೊಬ್ಬ ದಲಿತನಿಗೂ ಪ್ರಧಾನಿ ಪಟ್ಟ ಸಿಗ್ಲಿಲ್ಲ. ದಲಿತರು ಆ ಪಟ್ಟದಲ್ಲಿ ಕೂರಲು ಈ ದೇಶದಲ್ಲಿ ಪಟ್ಟಭದ್ರರು ಈವರೆಗೂ ಅವಕಾಶ ನೀಡಲಿಲ್ಲ. ಅಂಬೇಡ್ಕರ್ ಅವರಂತಹ ಅಂಬೇಡ್ಕರ್ ಅವರು ಪ್ರಧಾನಿ ಆಗ್ಲಿಲ್ಲ. ಇಲ್ಲಿ ನೆಹರು ಮತ್ತು ಪಟೇಲ್ ಹೆಸರಲ್ಲಿ ಪ್ರಧಾನಿ ಪಟ್ಟದ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಆದ್ರೆ ಅಂಬೇಡ್ಕರ್ ಅವರನ್ನು ಯಾರು ಕೂಡ ಪ್ರಧಾನಿ ಪಟ್ಟಕ್ಕೆ ಅರ್ಹರಿದ್ರು ಎಂದು ಹೇಳೋದಿಲ್ಲ. ಅಸಲಿಗೆ ನೆಹರು ಮತ್ತು ಪಟೇಲ್ ಅವರಿಗಿಂತ ಅಂಬೇಡ್ಕರ್ ಅವರು ಒಂದು ತೂಕ ಜಾಸ್ತಿ ಇದ್ರು. ಇನ್ನು ಪ್ರಧಾನಿ ಪಟ್ಟಕ್ಕೆ ಅದೆಷ್ಟೋ ಮಂದಿ ದಲಿತರು, ಒ ಬಿ ಸಿಗಳು ಅರ್ಹರಿದ್ರು, ಅವರಿಗೆ ಅವಕಾಶ ಸಿಗ್ಲಿಲ್ಲ. ಭಾರತ ಒಟ್ಟು ಹದಿನಾಲ್ಕು ಪ್ರಧಾನಮಂತ್ರಿಗಳನ್ನ ಕಂಡಿದೆ. ಅದರಲ್ಲಿ ಒಬ್ರು ದಲಿತರಿಲ್ಲ. ಇನ್ನು ಇಬ್ಬರಷ್ಟೇ ಒ ಬಿ ಸಿಗಳು ಪ್ರಧಾನಿಯಾಗಿದ್ದಾರೆ. ಒಬ್ರು ದೇವೇಗೌಡರು, ಮತ್ತೊಬ್ರು ಮೋದಿ ಸಾಹೇಬ್ರು, ಮತ್ತೊಬ್ರು ಸಿಖ್ ಸಮುದಾಯದ ಮನಮೋಹನ್ ಸಿಂಗ್, ಸಿಖ್ ಮೇಲ್ವರ್ಗಕ್ಕೆ ಸೇರಿದವರು.
ಉಳಿದ ಹನ್ನೊಂದು ಮಂದಿ ಕೂಡ ಮೇಲ್ಜಾತಿಗಳಿಗೆ ಸೇರಿದವರು. ಈ ಹನ್ನೊಂದು ಮಂದಿಯಲ್ಲಿ ಆರು ಮಂದಿ ಬ್ರಾಹ್ಮಣರು. ನೆಹರು, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ರಾಜೀವ್ ಗಾಂಧಿ, ನರಸಿಂಹರಾವ್, ವಾಜಪೇಯಿ ಎಲ್ಲರೂ ಬ್ರಾಹ್ಮಣರು. ಇನ್ನು ದೇಶದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಬ್ರಾಹ್ಮಣರಿಗೆ ಸರಿಸಮಾನವಾದ ಕಾಯಸ್ಥ ಜಾತಿಗೆ ಸೇರಿದವರು. ಉಳಿದ ನಾಲ್ಕು ಮಂದಿ ಉತ್ತರ ಭಾರತದ ಮೇಲ್ಜಾತಿ ವರ್ಗಕ್ಕೆ ಸೇರಿದವರು. ವಿ ಪಿ ಸಿಂಗ್ ರಜಪೂತರಾಗಿದ್ದರು. ಚಂದ್ರಶೇಖರ್ ಠಾಕೂರ್ ಜಾತಿಗೆ ಸೇರಿದವರು. I K Gujral ಕೂಡ ಮೇಲ್ವರ್ಗದ ಖತ್ರಿ ಜಾತಿಯವರು. ಚರಣ್ ಸಿಂಗ್ ಮೇಲ್ವರ್ಗದ ಜಾಟ್ ಸಮುದಾಯಕ್ಕೆ ಸೇರಿದವರು. ಇನ್ನು ಪ್ರಧಾನಿ ಪಟ್ಟದಲ್ಲಿ ಕೂತ ಹದಿನಾಲ್ಕು ಮಂದಿಯಲ್ಲಿ ಹನ್ನೆರಡು ಮಂದಿ ಉತ್ತರ ಭಾರತೀಯರು, ಇಬ್ಬರಷ್ಟೇ ದಕ್ಷಿಣ ಭಾರತೀಯರು. ದೇವೇಗೌಡ ಮತ್ತು ನರಸಿಂಹರಾವ್ ಇವರಿಬ್ಬರಷ್ಟೇ ಪ್ರಧಾನಿಯಾಗಿರೋ ದಕ್ಷಿಣ ಭಾರತೀಯರು. ಉತ್ತರ ಭಾರತದ ಹನ್ನೆರಡು ಮಂದಿ ಪ್ರಧಾನಮಂತ್ರಿಗಳಲ್ಲಿ ಮೋದಿಯವರನ್ನ ಹೊರತುಪಡಿಸಿದರೆ ಉಳಿದ ಹನ್ನೊಂದು ಮಂದಿಯು ಮೇಲ್ವರ್ಗಕ್ಕೆ ಸೇರಿದವರು. ದಕ್ಷಿಣದಿಂದ ಪ್ರಧಾನಿಯಾದವರಲ್ಲಿ ನರಸಿಂಹರಾವ್ ಕೂಡ ಮೇಲ್ವರ್ಗದ ಬ್ರಾಹ್ಮಣರು. ಹೀಗಾಗಿ ಭಾರತದ ಮುಂದಿನ ಪ್ರಧಾನಿ ದಲಿತನಾಗ್ಲಿ, ಅದರಲ್ಲೂ ದಕ್ಷಿಣ ಭಾರತದ ವ್ಯಕ್ತಿಯಾಗ್ಲಿ ಅಂತ ಬಯಸೋದು ಸಾಮಾಜಿಕ ನ್ಯಾಯ ಮತ್ತು ಪ್ರಾದೇಶಿಕ ನ್ಯಾಯದ ಅಡಿಯಲ್ಲಿ ಸಮ್ಮತವಾಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ಕೆಲವು ತಿಂಗಳುಗಳಷ್ಟೇ ಬಾಕಿ ಇದೆ. ಈ ನಿಟ್ಟಿನಲ್ಲಿ ರಾಜಕೀಯ ಪಕ್ಷಗಳಲ್ಲಿ ಚಟುವಟಿಕೆಗಳು ಗರಿಗೆದರಿವೆ. ಒಂದ್ ಕಡೆ ಎನ್ ಡಿ ಎ ಒಕ್ಕೂಟ, ಮತ್ತೊಂದ್ ಕಡೆ ಇಂಡಿಯಾ ಒಕ್ಕೂಟ ಎದುರು ಬದುರಾಗಿ ನಿಂತಿದೆ. ಮೋದಿಯವರ ನಾಗಾಲೋಟಕ್ಕೆ ತಡೆ ಹಾಕಲು ವಿಪಕ್ಷಗಳು ಶತಾಯಗತಾಯ ಪ್ರಯತ್ನಿಸ್ತಾ ಇದೆ. ಇದೀಗ ಮಹತ್ ಬೆಳವಣಿಗೆಯೊಂದರಲ್ಲಿ ಇಂಡಿಯಾ ಒಕ್ಕೂಟದ ಪ್ರಧಾನಿ ಅಭ್ಯರ್ಥಿಯಾಗಿ ಕರ್ನಾಟಕದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೂಚಿಸಲಾಗಿದೆ. ಈ ಹೆಸರನ್ನ ಸೂಚಿಸಿದ್ದು ತೃಣಮೂಲ Congress ನ ಮಮತಾ ಬ್ಯಾನರ್ಜಿ ಹಾಗೂ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್. ಆದ್ರೆ ಈ ಒಂದು ಅವಕಾಶವನ್ನ ಖರ್ಗೆ ನೇರವಾಗಿ ಒಪ್ಪಿಕೊಂಡಂತೆ ಕಾಣ್ತಾ ಇಲ್ಲ. ಅದಕ್ಕಾಗಿ ಅವರು ಮೊದಲು ಚುನಾವಣೆ ನಡೆಯಲಿ, ಬಳಿಕ ಈ ಬಗ್ಗೆ ತೀರ್ಮಾನಿಸೋಣ ಎಂದು ಹೇಳಿದ್ದಾರೆ. ಖರ್ಗೆ ಅವರ ಆಯ್ಕೆ ಸದ್ಯದ ಮಟ್ಟಿಗೆ ಅಧಿಕೃತವಲ್ಲದಿದ್ರೂ ಈ ಬೆಳವಣಿಗೆ ವಿರೋಧಿ ಪಾಳೆಯದಲ್ಲಿ ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ. ಈ ಹಿಂದೆ ಮೈತ್ರಿ ಮಾಡಿಕೊಂಡಾಗ ಒಕ್ಕೂಟಕ್ಕೆ ಅತಿ ದೊಡ್ಡ ತಲೆನೋವಾಗಿದ್ದು ಪ್ರಧಾನಮಂತ್ರಿ ಅಭ್ಯರ್ಥಿಯ ಆಯ್ಕೆ. ಆದ್ರೆ ಈ ಮೈತ್ರಿಕೂಟಕ್ಕೆ ಗೆಲುವು ಅಷ್ಟು ಸುಲಭವಲ್ಲದ ಕಾರಣ ಸದ್ಯ ಈ ಪದವಿಯತ್ತ ಯಾವ ಮೈತ್ರಿ ಪಕ್ಷದ ನಾಯಕರು ಸುಳಿಯುತ್ತೇ ಇಲ್ಲ. ಈ ಮೂಲಕ ಈ ಆಕಾಂಕ್ಷಿತ ಹುದ್ದೆಯನ್ನ ಹಿರಿಯರಾದ ಖರ್ಗೆ ತಲೆಗೆ ಕಟ್ಟಿ ಎಲ್ಲ ನಾಯಕರು ಜಾಣ್ಮೆಯಿಂದ ಜಾರಿದ್ದಾರೆ. ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಚರ್ಚೆಯಾಗಲೇಬೇಕಾದ ಹಲವು ವಿಚಾರಗಳಿವೆ. ಈ ಪೈಕಿ ಪ್ರಮುಖವಾದುದು ಮಲ್ಲಿಕಾರ್ಜುನ ಖರ್ಗೆ ಅವರು ಮೋದಿಯ ಕೃತಕ ಇಮೇಜ್ ಅನ್ನ ಕಳಚಿ ಹಾಕಿ ಅವರ ನಾಗಾಲೋಟಕ್ಕೆ ತಡೆ ಹಾಕುವರ, ಅಥವಾ ಈ ಶಕ್ತಿ ಖರ್ಗೆ ಬಳಿ ಇದೆಯಾ?
ಇಂತಹ ಹಲವಾರು ಚರ್ಚೆಗಳು ಇದೀಗ ಸಾರ್ವಜನಿಕ ವಲಯದಲ್ಲಿ ಮುನ್ನೆಲೆಗೆ ಬಂದಿದೆ. ಅಥವಾ Congress ಸಹಿತ ಅದರ ಮೈತ್ರಿ ಪಕ್ಷಗಳೆಲ್ಲವೂ ಖರ್ಗೆ ಸಾಹೇಬರನ್ನ ಚುನಾವಣೆಯಲ್ಲಿ ರಾಜಕೀಯ ಬಲಿ ಕೊಡಲು ಹೊರಟಿದ್ದಾರಾ ಎಂಬ ಪ್ರಶ್ನೆಯು ಕೇಳಿ ಬರತೊಡಗಿದೆ. ಇಲ್ಲಿ ಚರ್ಚೆ ನಡೆಸಲೇಬೇಕಾದ ಮತ್ತೊಂದು ವಿಚಾರವಿದೆ. ಒಂದು ವೇಳೆ ಮೈತ್ರಿ ಒಕ್ಕೂಟ ಗೆಲ್ಲುವ ಸಾಧ್ಯತೆ ಇದ್ರೆ ಈ ಹುದ್ದೆಯನ್ನ ಖರ್ಗೆಗೆ ಬಿಟ್ಟು ಕೊಡ್ತಾ ಇದ್ರ? ಉತ್ತರ ಭಾರತದ ಲಾಬಿಯು ಕರ್ನಾಟಕದ ಖರ್ಗೆಯನ್ನ ಇಷ್ಟು ಸುಲಭದಲ್ಲಿ ಆಯ್ಕೆ ಮಾಡ್ತಾ ಇದ್ದ? ಈಗಾಗಲೇ ಖರ್ಗೆಯನ್ನ ಅನುಮೋದಿಸಿರುವ ಮಮತಾ ಬ್ಯಾನರ್ಜಿ ಆಗ್ಲಿ, ಅರವಿಂದ ಕೇಜ್ರಿವಾಲ್ ಆಗ್ಲಿ ಖರ್ಗೆಯನ್ನ ಒಪ್ತಾ ಇದ್ರ? ಪ್ರಾದೇಶಿಕ ಜಾತಿ ವಿಚಾರವಾಗಿ ಖರ್ಗೆ ಸಾಹೇಬ್ರು ಮೂಲೆ ಗುಂಪಾಗ್ತಾ ಇರಲಿಲ್ವಾ? ಎಲ್ಲ ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸುತ್ತೆ. ಯಾಕೆಂದ್ರೆ ನೀವು ಈವರೆಗಿನ ದೇಶದ ಪ್ರಧಾನಮಂತ್ರಿಗಳ ಪಟ್ಟಿಯನ್ನೊಮ್ಮೆ ನೋಡ್ಕೊಂಬನ್ನಿ. ಅಚಾನಕ್ಕಾಗಿ ಕೆಲ ಸಮಯದ ಅವಧಿಗೆ ದೇವೇಗೌಡರು ಪ್ರಧಾನಿಯಾಗಿದ್ದು ಬಿಟ್ರೆ ದಕ್ಷಿಣ ಭಾರತದ ಇನ್ಯಾರು ಈ ದೇಶದ ಪ್ರಧಾನಿಯಾಗಿಲ್ಲ. ವಾಸ್ತವಾಂಶ ತಳುಕು ಹಾಕಿ ನೋಡುವುದಾದ್ರೆ Congress ಪಾಲಿಗೆ ಪ್ರಧಾನಿ ಅಭ್ಯರ್ಥಿ ದಕ್ಷಿಣ ಭಾರತದಿಂದಲೇ ಆಯ್ಕೆಯಾಗಬೇಕು. ಯಾಕೆಂದ್ರೆ Congress ನ ಸಂಕಷ್ಟದ ಕಾಲದಲ್ಲಿ ಕೈ ಹಿಡಿದಿದ್ದು ದಕ್ಷಿಣ ಭಾರತವೇ. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿ, Sonia Gandhi ಹಾಗೂ Rahul Gandhi ಗೆ ಸೋಲಿನ ಭೀತಿ ಎದುರಾದಾಗ ರಾಜಕೀಯ ಪುನರ್ಜನ್ಮ ಕೊಟ್ಟದ್ದು ದಕ್ಷಿಣ ಭಾರತದ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳೇ. ಆದರೂ ದಕ್ಷಿಣ ಭಾರತಕ್ಕೆ ದೇವೇಗೌಡರ ಹೊರತು ಬೇರೆ ಯಾವ ಪ್ರಧಾನಿಯೂ ಸಿಕ್ಕಿಲ್ಲ. ಹೀಗಾಗಿ ಖರ್ಗೆ ಮೂಲಕ ಮತ್ತೊಬ್ಬ ದಕ್ಷಿಣ ಭಾರತೀಯನಿಗೆ, ಅದರಲ್ಲೂ ದಲಿತ ವ್ಯಕ್ತಿಗೆ ಪ್ರಧಾನಿ ಪಟ್ಟ ಸಿಕ್ಕರೆ ದಕ್ಷಿಣ ಭಾರತೀಯರಾದ ನಾವು ಖುಷಿ ಪಡುವಂಥದ್ದೇ. ಅಲ್ಲದೆ ಖರ್ಗೆ ಪ್ರಧಾನಿ ಪಟ್ಟಕ್ಕೆ ಅರ್ಹವೂ ಕೂಡ. ಯಾಕೆಂದ್ರೆ ಖರ್ಗೆಯವರು ಬೆಂಕಿಯಿಂದ ಅರಳಿದ ಹೂವು. ಬಾಲ್ಯದಿಂದ ಈವರೆಗೆ ಅವರ ಸಾಮಾಜಿಕ ಮತ್ತು ರಾಜಕೀಯ ಜೀವನ ಹೋರಾಟದಲ್ಲೇ ಕಳೆದಿದೆ. ಜೊತೆಗೆ ರಾಜಕೀಯವಾಗಿ ಅತಿ ಹೆಚ್ಚು ಸಲ ಅನ್ಯಾಯಕ್ಕೂ ಒಳಗಾಗಿದ್ದಾರೆ. ಆದರೂ ಅವರ ಪಕ್ಷ ನಿಷ್ಠೆ, ಸೈದ್ಧಾಂತಿಕ ಬದ್ಧತೆ ಒಂದು ಚೂರು ಕಮ್ಮಿಯಾಗಿಲ್ಲ. ಖರ್ಗೆಯವರು Congress ಪಾಳೆಯದಲ್ಲಿ ಅತಿ ನಂಬಿಕಸ್ಥ ಹಿರಿಯ ನಾಯಕ. ಹಲವು ಹುದ್ದೆಗಳನ್ನ ಸಮರ್ಥವಾಗಿ ನಿಭಾಯಿಸಿರುವ ಇವರು ಕಳಂಕರಹಿತ ರಾಜಕಾರಣಿ. ಎಲ್ಲದಕ್ಕೂ ಮಿಗಿಲಾಗಿ ಇವರೊಬ್ಬ ದಲಿತ ಸಮುದಾಯದ ವ್ಯಕ್ತಿ. ದಲಿತರೊಬ್ಬರು ಈ ದೇಶದ ಪ್ರಧಾನಿ ಆಗ್ಲೇಬೇಕು. ಅದು ಖರ್ಗೆ ಮೂಲಕ ಸಾಧ್ಯವಾದರೆ ಕನ್ನಡಿಗರಾದ ನಮಗೆ ಹೆಮ್ಮೆಯ ಸಂಗತಿ. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.